Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಕೊನೆ ಆಷಾಢ ಶನಿವಾರದ ಬ್ಲಾಗ್ ಆಗಿರುತ್ತೆ. ತುಂಬ ದಿನ ಆಗಿತ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡಿ. ಯಾಕಂದರೆ ವರಲಕ್ಷ್ಮಿ ಹಬ್ಬ ಮತ್ತು ಶ್ರಾವಣ ಮತ್ತು ಗಣೇಶ ಹಬ್ಬ ಎಲ್ಲ ಹಿಂದಿಂದನೇ ಬಂದ್ವಲ್ಲ, ಮನೆ ಕ್ಲೀನಿಂಗು ಹಬ್ಬ ಎಲ್ಲ ಬ್ಯುಸಿ ಆಗಿದ್ವಿ. ಇವಾಗ ಹಬ್ಬ ಎಲ್ಲ ಮುಗಿದು ಫ್ರೀ ಆಯ್ತಲ್ಲ, ಇವತ್ತು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ವೆಂಕಟಪ್ಪನ ಪೂಜಿಸ್ತೀವಿ, ಊರಿಗೆ ಹೋಗಬೇಕು ಮತ್ತು ಉಪದಾನನೂ ಮಾಡ್ತೀವಿ. ನಮ್ಮ ದೇವರು ವೆಂಕಟಪ್ಪ ಆಗಿರೋದ್ರಿಂದ ನಾವು ಯಾವ ರೀತಿ ವೆಂಕಟಪ್ಪನ ಪೂಜಿಸ್ತೀವಿ ಮತ್ತು ಉಪದಾನನ ಯಾವ ರೀತಿ ಮಾಡ್ತೀವಿ, ಉಪದಾನನ ಯಾಕೆ ಮಾಡಬೇಕು ಮತ್ತು ಉಪದಾನ ಅಂದರೆ ಏನು ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಶ್ರಾವಣ ಶನಿವಾರ ಅಲ್ಲ, ಕೊನೆ ಶ್ರಾವಣ ಶನಿವಾರ. ಇವತ್ತು ನಮ್ಮ ಮನೇಲಿ ಶ್ರಾವಣನ ಮಾಡ್ತಾಯಿದ್ದೀವಿ. ಇವತ್ತು ನಾನ್ ವೆಜ್ಜು, ಊರಿಗೂ ಹೋಗಬೇಕು. ಇವತ್ತೆಲ್ಲ ಏನೇನಾಗುತ್ತೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ರಂಗೋಲಿನ ಹಾಕೋತಾ ಇದ್ದೀನಿ.
ರಂಗೋಲಿನ ಈ ರೀತಿ ದೊಡ್ಡದಾಗಿ ಹಾಕ್ಕೊಂಡೆ, ತುಂಬಾ ಚೆನ್ನಾಗಿ ಬಂತು ರಂಗೋಲಿ. ರಂಗೋಲಿ ಎಲ್ಲ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಾದ್ಮೇಲೆ ನಾವು ಫ್ರೆಶ್ ಆದ್ವಿ. ಊರಿಗೆ ಹೋಗ್ಬೇಕಲ್ಲ, ಇಲ್ಲಿ ಪೂಜೆ ಮಾಡಿಬಿಟ್ಟು ಉಪದಾನ ಮಾಡಿಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ನಾವು ಫ್ರೆಶ್ ಆಗಿ ಇವಾಗ ನನ್ನ ಮಗ ನಾಮನ ಹಾಕ್ಕೊಂಡು, ನಮ್ಮ ದೇವರು ವೆಂಕಟಪ್ಪ ಆಗಿರೋದ್ರಿಂದ, ನಾವು ವೆಂಕಟಪ್ಪನ ಒಕ್ಲಾಗಿರೋದ್ರಿಂದ ಈ ಥರ ನಾವು ಉಪದಾನನ ಮಾಡ್ತೀವಿ. ನಾಮನ ಹಾಕ್ಕೊಂಡು ಇವಾಗ ರೆಡಿ ಆಗ್ತಾಯಿದ್ದಾರೆ. ನಮ್ಮ ಯಜಮಾನ್ರು ಇಷ್ಟು ದಿನವರೆಗೂ ನಮ್ಮ ಯಜಮಾನ್ರು ಒಬ್ಬರು ಹೋಗ್ತಿದ್ರು ಉಪದಾನಕ್ಕೆ. ಇವಾಗ ನನ್ನ ಮಗನೂ ಹೋಗ್ತಾ ಇದ್ದಾನೆ ಜೊತೇಲಿ, ಯಾಕಂದರೆ ಸ್ವಲ್ಪ ದೊಡ್ಡವನಾದ್ನಲ್ಲ, ಅವನಿಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು ಈಗ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನಾಮ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಈ ರೀತಿ ರೆಡಿ ಆದ. ರೆಡಿ ಆಗಿಬಿಟ್ಟು ಇವಾಗ ನಾಮ ಎಲ್ಲ ಹಾಕ್ಕೊಂಡಾದ್ಮೇಲೆ ಇವಾಗ ಉಪದಾನಕ್ಕೆ ಹೋಗ್ತಾ ಇದ್ದಾರೆ. ಉಪದಾನಕ್ಕೆ ಹೋಗೋಕ್ಕೂ ಮುಂಚೆ ನಮ್ಮ ಮನೇಲಿ ಮೊದಲಿಗೆ ಒಂದು ಪಾತ್ರೆನ ಇಟ್ಟಿದ್ದೀವಿ ಉಪದಾನಕ್ಕೆ ಅಂತಲೇ. ಅದಕ್ಕೆ ನಾಮ ಹಾಕ್ಕೊಂಡು ನಾನು ಮೊದಲು ಮನೆಯಲ್ಲಿ ಮನೆಯವರು ಒಂದು ಕಾಯಿನ ಹಾಕಿ, ಅಂದರೆ ದುಡ್ಡನ್ನ ಹಾಕಿ ಅಕ್ಕಿ ಹಾಕಿಸ್ಕೊಂಡು ಬೇರೆಯವ್ರ ಮನೆಗೆ ಹೋಗಿ ಉಪದಾನನ ಕೇಳೋದು. ಈ ಥರ ಅಕ್ಕಿಯೆಲ್ಲ ಹಾಕಾದ್ಮೇಲೆ ಮೊದಲಿಗೆ ಆ ಪಾತ್ರೆಗೆ ಮತ್ತು ದೇವ್ರಿಗೆ ದೀಪನ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಬೇರೆಯವ್ರ ಮನೆಗೆ ಹೋಗಿ ಉಪದಾನ ಮಾಡೋದು. ಇದು ವೆಂಕಟಪ್ಪನ ಒಕ್ಲಾಗಿದ್ದರೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು, ಇಲ್ಲಾಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ವೆಂಕಟಪ್ಪನ ಒಕ್ಲ ಆಗಿಲ್ಲ ಅಂತಂದರೆ. ಶ್ರಾವಣ ಶನಿವಾರದಲ್ಲಿ ಈ ರೀತಿ ಮಾಡೋದು. ಯಾವ ವರ್ಷ ಶ್ರಾವಣ ಶನಿವಾರ ಬರುತ್ತೋ, ನಾವು ಯಾವ ರೀತಿ ಯಾವಾಗ ಶ್ರಾವಣನ ಮಾಡ್ತೀವೋ ಆಗ ಈ ರೀತಿ ಮಾಡೋದು. ಉಪದಾನ ಅಂತಂತಂದರೆ ಹತ್ತಿರ ಹೋಗಿ ದಾನ ಕೇಳೋದು ಅಂತ. ಉಪ ಅಂತಂದರೆ ಹತ್ತಿರ, ದಾನ ಅಂದರೆ ಅದೇ ಹೋಗಿ ದಾನ ಕೇಳೋದು ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಇವಾಗ ರೆಡಿ ಆಗಿಬಿಟ್ಟು ಒಂದು 4-5 ಮನೆಗೆ ಹೋಗಿ ಉಪದಾನನ ಮಾಡಿಕೊಂಡು ಬರ್ತಾರೆ. ಅಂದರೆ ದಾನ ಕೇಳೋದು ಅಂತ, ಒಬ್ರ ಮನೆಗೆ ಹೋಗ್ಬಿಟ್ಟು ದಾನ ಕೇಳೋದು ಅಂತ. ಅದಕ್ಕೋಸ್ಕರ ಇವಾಗ ಈ ರೀತಿ ಹೋಗ್ತಾ ಇದ್ದಾರೆ. ನಮಗೆ ಎಷ್ಟು ಮನೆ ಬೇಕೋ ಅಷ್ಟು ಮನೇಲಿ ದಾನನ ಕೇಳೋದು. ಇದು ವೆಂಕಟಪ್ಪನ ಒಕ್ಲು ಆಲ್ಮೋಸ್ಟ್ ಎಲ್ಲರೂ ಶ್ರಾವಣದಲ್ಲಿ ಮಾಡೇ ಮಾಡ್ತಾರೆ. ನೋಡ್ತಾ ಇರ್ಬೋದು, ನಮ್ಮ ಮನೆ ಮೇಲ್ಗಡೆನೇ ಒಂದು 4 ಜನ ಮನೇಲಿ ಹೋಗ್ಬಿಟ್ಟು ದಾನ ಕೇಳ್ತಾರೆ. ಇವಾಗ ಆ ದಾನನ ತಂದಿದ್ದನ್ನ ನಾವು ಸ್ವೀಟ್ ಮಾಡಿಬಿಟ್ಟು ದೇವ್ರ ಮುಂದೆ ಇಡಬೇಕು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಉಪದಾನನ ಕೇಳ್ತಾರೆ ಅಂತ ಹೇಳ್ಬಿಟ್ಟು.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ನೋಡ್ತಾ ಇರ್ಬೋದು, ಈ ರೀತಿ ಮನೆಗೆ ಹೋಗ್ಬಿಟ್ಟು ಗೋವಿಂದ ಅಂತಂದರೆ ಅವ್ರು ಬಂದು ಅವ್ರಿಗೆ ಕೈಲಾದಷ್ಟು ಅಂದರೆ ದುಡ್ಡು ಕೊಡೋರು ಕೊಡ್ತಾರೆ, ಇಲ್ಲಾಂದರೆ ಅಕ್ಕಿ ದಾನ ಮಾಡೋರು ಮಾಡ್ತಾರೆ. ನೋಡ್ತಾ ಇರ್ಬೋದು, ಇಷ್ಟು ಬಂದಿದೆ. ಒಂದು 5 ಮನೆಗೆ ಹೋಗ್ಬಿಟ್ಟು ಉಪದಾನನ ಮಾಡ್ಕೊಬಂದಿದ್ದಾರೆ. ಉಪದಾನ ಅಂದರೆ ಇಷ್ಟೇ, ಹೋಗಿ ಹತ್ತಿರ ಹೋಗಿ ದಾನ ಕೇಳೋದು ಅಂತ ಅರ್ಥ. ವೆಂಕಟಪ್ಪನ ಮಕ್ಕಳು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ನೋಡ್ತಾ ಇರ್ಬೋದು, ಅಕ್ಕಿ ಬಂದಿದೆ ಒಂದು 5 ಮನೇಲಿ. ಈ ಅಕ್ಕಿನ ನಾವು ದೇವ್ರಿಗೆ ಪ್ರಸಾದ ಮಾಡಿ ಇಡ್ತೀವಿ. ಅದರಲ್ಲಿ ದುಡ್ಡು ಹಾಕೋರು ಹಾಕ್ತಾರೆ, ಅಕ್ಕಿ ಹಾಕೋರು ಹಾಕ್ತಾರೆ. ಇದನ್ನು ನಾವು ದುಡ್ಡನ್ನು ಎತ್ತಿಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸುಮಾರು ಒಂದು 5 ಮನೆಯಲ್ಲಿ ಒಂದು 100 ರೂಪಾಯಿಗಿಂತ ಹೆಚ್ಚಾಗಿ ಬಂದಿದೆ. ನೋಡ್ತಾ ಇದ್ದಿರ್ಬೋದು ನೀವು. ಅದನ್ನು ನಾವು ದೇವ್ರಿಗೆ ಕಡ್ಡಿನೋ ಇಲ್ಲ ಕರ್ಪೂರನೋ ಹೂವನೋ ತಂದು ಹಾಕ್ಬಿಡ್ತೀವಿ. ಈ ಅಕ್ಕಿಲಿ ನಾವು ಬೆಲ್ಲದನ್ನನ ಮಾಡಿಬಿಟ್ಟು ಸಿಹಿ ಪೊಂಗಲ್ನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯವಾಗಿಟ್ಟು ನಾವು ಮನೆಯವರೆಲ್ಲ ತಿನ್ನೋದು. ನಾನು ದೇವ್ರ ಪ್ರಸಾದ ಮಾಡ್ತಾ ಇರೋದ್ರಿಂದ ಆಲೇ ಎಲ್ಲ ಕೆಲಸ ಮಾಡಿಕೊಂಡು ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೀನಿ ಪ್ರಸಾದ ಮಾಡೋಕ್ಕೆ ಅಂತೇಳ್ಬಿಟ್ಟು. ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ಮೊದಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಆಗಿ ಆಮೇಲೆ ಮಾಡೋದು. ಇವಾಗ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಬೇಗ ಬೇಗ ಸಿಹಿ ಪೊಂಗಲ್ನ ಮಾಡಿ ಒಂದು 10 ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಬೇಕು. ಊರಲ್ಲಿ ನಾವು ಮನೆ ಕಟ್ಸಿರೋದ್ರಿಂದ ಅಲ್ಲಿ ವೆಂಕಟಪ್ಪನ ಪೂಜಿಸ್ತೀವಿ. ಇಲ್ಲಿ ವೆಂಕಟಪ್ಪನ ಮೊದಲಿಗೆ ಪೂಜಿಸ್ತಿದ್ವಿ ನಾವು. ಇಲ್ಲೇ ದಾಸಪ್ಪನ ಕರೆಸಿ ನಾನ್ ವೆಜ್ ಎಲ್ಲ ಮಾಡಿ ಪೂಜಿಸ್ತಿದ್ವಿ. ಅದೇ ಇವಾಗ ಅಲ್ಲಿ ಊರಲ್ಲಿ ಮನೆ ಆಗಿರೋದ್ರಿಂದ ಅಪ್ಪ ಅಮ್ಮ ಅಲ್ಲಿರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ನಾನ್ ವೆಜ್ ಮಾಡಿ ದಾಸಪ್ಪನ ಪೂಜಿಸೋದು. ಇವಾಗ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಈ ಸಿಹಿ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ, ಅದನ್ನು ನೀವು ಹೋಗಿ ಒಂದು ಸಲ ನೋಡ್ಬೋದು. ಕಾಯಿ ತುರಿ, ಬೆಲ್ಲ ಪಾಕ ಎಲ್ಲ ತೊಗೊಂಡು ಅನ್ನ ಎಲ್ಲ ಮಾಡಿಕೊಂಡು ಈ ರೀತಿ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಿಹಿ ಪೊಂಗಲು. ಇದನ್ನು ನಾವು ವೇಸ್ಟ್ ಮಾಡಲ್ಲ, ದೇವ್ರ ಪ್ರಸಾದ ಅಲ್ಲ. ಈ ಉಪದಾನಕ್ಕೆ ಹೋಗ್ಬೇಕಾದ್ರೆ ಯಾರೂ ನಾಚ್ಕೊಳ್ಳಲ್ಲ, ಹೆಂಗಪ್ಪ ಹೋಗಿ ಕೇಳೋದು ಅಂತ. ಹೋಗಿ ನಾಚ್ಕೊಂಡು ಏನು ಮಾಡೋಷ್ಟೇ ಇಲ್ಲ, ಆರಾಮಾಗಿ ಈ ದೇವ್ರು ಒಕ್ಲಾಗಿರೋದ್ರಿಂದ ಆರಾಮಾಗಿ ಹೋಗಿ ಕೇಳಿಬಿಟ್ಟು ಉಪದಾನನ ಮಾಡಿಕೊಂಡು ಬರ್ತಾರೆ. ನಾವು ವರ್ಷ ವರ್ಷವೂ ಮಾಡ್ತೀವಿ, ನಮ್ಮದು ವೆಂಕಟಪ್ಪ ಆಗಿರೋದ್ರಿಂದ. ನೋಡ್ತಾ ಇರ್ಬೋದು, ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲನೂ ಕರ್ಕೊಂಡು ಅದನ್ನು ಸಿಹಿ ಪೊಂಗಲ್ಗೆ ಹಾಕಿ ರೆಡಿ ಆಯಿತು. ಇವಾಗ ಸಿಹಿ ಪೊಂಗಲ್ನ ದೇವರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಬಟ್ಲಿಗೆ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಊರಿಗೆ ಹೋಗಬೇಕು, ಪಟ ಪಟ ಅಂತ ಪೂಜೆ ಮಾಡಿಬಿಟ್ಟು ಇವಾಗ ಹೊರಡ್ತೀವಿ. ನೋಡ್ತಾ ಇರ್ಬೋದು, ದೇವ್ರಿಗೆ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂವು ಮತ್ತು ವೆಂಕಟಪ್ಪಂಗೆ ಇದನ್ನು ತುಳಸಿನ ತಂದಿದ್ದೀವಿ. ಶ್ರಾವಣ ಅಂತಂದರೆ ವೆಂಕಟಪ್ಪಂಗೆ ಅಂದರೆ ತುಳಸಿ ಇರಲೇಬೇಕು, ತುಳಸಿ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಹೂವೆಲ್ಲ ಹಾಕಿ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಹೂವೆಲ್ಲ ಮುಡಿಸಿ ಪ್ರಸಾದ ಎಲ್ಲ ಮಾಡಿ ಇವಾಗ ರೆಡಿ ಆಯಿತು ದೇವ್ರ ಮನೆಯೂ. ಇವಾಗ ನನ್ನ ಮಗ, ನಮ್ಮ ಯಜಮಾನ್ರು ಎಲ್ಲ ರೆಡಿಯಾಗಿ ನಿಂತಿದ್ದಾರೆ. ಈಗ ಬೇಗ ಬೇಗ ಅಷ್ಟೊತ್ತೆಲ್ಲ ಓದಿ ನಾನು ಪೂಜೆ ಎಲ್ಲ ಮಾಡಿಕೊಂಡು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಇವಾಗ ಪ್ರಸಾದ ತಿನ್ಕೊಂಡು ಪೂಜೆ ಆದಮೇಲೆ ಊರಿಗೆ ಹೊರಡಬೇಕು. ನಾನಿವತ್ತು ಉಪವಾಸ, ನಾನು ಶ್ರಾವಣದಲ್ಲಿ ಉಪವಾಸ ಇದ್ದೇ ಇರ್ತೀನಿ. ಊರಿಗೆ ಹೋಗಿ ಅಲ್ಲಿ ವೆಂಕಟಪ್ಪನ ಪೂಜೆ ಮಾಡಾದಮೇಲೆ ನಾನು ಉಪವಾಸನ ಒಪ್ಪತ್ತ ಬಿಡ್ತೀನಿ, ಆಮೇಲೆ ಊಟನ ಮಾಡೋದು. ಇವಾಗ ಪೂಜೆ ಎಲ್ಲ ಮುಗೀತು, ಮಹಾಮಂಗಳಾರತಿ ಮಾಡಿ ಇವಾಗ ನಮ್ಮ ಯಜಮಾನ್ರು ನನ್ನ ಮಗ ಇಬ್ಬರೂ ದೇವ್ರಿಗೆಲ್ಲ ಪೂಜೆ ಮಾಡಿ ಇವಾಗ ಮಂಗಳಾರತಿ ತೊಗೊಂಡು ಅವ್ರಿಗೆ ಪ್ರಸಾದನ ಕೊಡ್ತೀನಿ. ನಾನು ಊರಿಗೆ ಇದ್ದಿದ್ದ ಪ್ರಸಾದ ಎಲ್ಲನೂ ಊರಿಗೆ ತಗೊಂಡು ಹೋಗಿ ಅಲ್ಲಿ ನಾನು ಪೂಜೆ ಎಲ್ಲ ಆದಮೇಲೆ ಉಪವಾಸ ಬಿಟ್ಮೇಲೆ ನಾನು ತಿಂತೀನಿ ಪ್ರಸಾದನ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂತಂದರೆ ದೇವ್ರ ಕಡೆಯಿಂದನೂ ನನಗೆ ಪ್ರಸಾದ ಬಂತು, ಹೂ ಪ್ರಸಾದ ಬಂತು. ಪೂಜೆ ಒಪ್ಕೊಂಡಿದೆ ಅಂತ ಅರ್ಥ. ವೆಂಕಟಪ್ಪನ ಕಡೆಯಿಂದ ನನಗೆ ಹೂವು ಬಂತು. ನೀಟಾಗಿ ಈ ರೀತಿ ಪೂಜೆನ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ಪ್ರಸಾದ ಎಲ್ಲ ಇಟ್ಟು ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರೆಡಿಯಾಗಿ ಒಂದು 10:30 11 ಗಂಟೆ ಆಗಿತ್ತು. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನನ್ನ ಮಗ ಊರಿಗೆ ಹೋಗ್ತಾ ಇರೋದ್ರಿಂದ ಅಲ್ಲಿ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಗೋಲಿ ಮತ್ತು ಗೆಜ್ಗ ಅಂತ ಬರುತ್ತಲ್ಲ ಅದೆಲ್ಲನೂ ತಗೊಂಡು ಊರಲ್ಲಿ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾ ಇದ್ದಾನೆ. ಇವಾಗ ನಾವು ಕೆಂಗಲ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈ ರೂಟ್ ಹೋಗ್ಬೇಕಾದ್ರೆ ನಾವು ಕೆಂಗಲ್ ಹನುಮಂತರಾಯಂಗೆ ಹೋಗ್ಬಿಟ್ಟು ಹೋಗ್ತೀವಿ ಯಾವಾಗ್ಲೂ. ಇವಾಗ ಅದಲ್ಲದೆ ಶ್ರಾವಣ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ಆಂಜನೇಯನಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಊರಲ್ಲಿ ನಾವು ವೆಂಕಟಪ್ಪನ ಪೂಜಿಸ್ತೀವಿ. ನಾನ್ ವೆಜ್ ಮಾಡೋದು, ಅದಕ್ಕೋಸ್ಕರ ಅಪ್ಪ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ನಾವು ಹೋಗಿ ನಾನ್ ವೆಜ್ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನಾನ್ ವೆಜ್ನ ಪೂಜೆ ಮಾಡ್ತೀವಿ. ಒಬ್ಬೊಬ್ಬರು ನಾನ್ ವೆಜ್ ಇಡ್ತಾರೆ, ಒಬ್ಬೊಬ್ಬರು ಪೊಂಗಲ್ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಒಂದೊಂದು ಕಡೆ ನಡೆಸ್ದಂಗೆ ಮಾಡ್ಕೋತಾರೆ. ನಾವು ನಾನ್ ವೆಜ್ನ ಇಡೋದು. ನೋಡ್ತಾ ಇರ್ಬೋದು ನನ್ನ ಮಗ ಇವತ್ತು ಅವರಪ್ಪ ಡ್ರೈವಿಂಗ್ ಮಾಡ್ತಾಯಿದ್ರೆ ಅವನೂ ಡ್ರೈವಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ್ಯಕ್ಷನ್ ಮಾಡ್ತಾ ಇದ್ದಾನೆ. ನೋಡ್ತಾ ಇದ್ದೀರಲ್ಲ ಹೆಂಗೆ ಮಾಡ್ತಾ ಇದ್ದಾನೆ ಕೈಯ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನಾವು ಕೆಂಗಲ್ಗೆ ಬಂದ್ವಿ. ತುಂಬ ರಶ್ ಇತ್ತು. ಎಷ್ಟು ರಶ್ಶು ಅಂತಂದರೆ ದೇವರನ್ನೆಲ್ಲನೂ ಮೆರವಣಿಗೆ ಮಾಡ್ತಾಯಿದ್ರು. ಶ್ರಾವಣ ಶನಿವಾರ ಆಗಿರೋದ್ರಿಂದ ಎಷ್ಟು ಜನ ನೋಡ್ತಾ ಇರ್ಬೋದು. ನಾವು ಇವತ್ತು ದರ್ಶನ ಆಗಲ್ಲ ಅಂತ ಅಂದ್ಕೊಂಡ್ವಿ.
ನೋಡ್ತಾ ಇರ್ಬೋದು, ಅಲ್ಲಿ ದೇವ್ರನ್ನ ಉತ್ಸವ ಎಲ್ಲ ನೋಡಿಕೊಂಡು, ಮೆರವಣಿಗೆ ಎಲ್ಲ ನೋಡ್ಕೊಂಡು ಇವಾಗ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ನಾವು ಜನರಲ್ ಕ್ಯೂ ನಿಂತ್ಕೊಳ್ಳಿಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ 100 ರುಪೀಸ್ ಕೊಟ್ಬಿಟ್ಟು ನಾವು ಸ್ಪೆಷಲ್ ಕ್ಯೂಗೆ ನಿಂತ್ಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದರು. ಅಲ್ಲಿಂದ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಈಗ ಊರಿಗೆ ಹೊರಡಿ ಅಲ್ಲಿ ದಾಸಪ್ಪನ ಪೂಜಿಸೋದು. ಇವಾಗೆಲ್ಲ ನಾನ್ ವೆಜ್ ಎಲ್ಲ ಮಾಡಿ ಈ ರೀತಿ ಬೋನಸಿ ಎಲ್ಲ ಇಟ್ಟು ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ವೆಂಕಟಪ್ಪನ ಪೂಜಿಸೋದು ಹಿಂಗೇನೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಈ ವಿಡಿಯೋ ಇದಾಗಿತ್ತು. ಕೊನೆ ಶ್ರಾವಣ ಶನಿವಾರದ ಪೂಜೆ ಇದಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.